FDA SDA ಇತಿಹಾಸದ ಪ್ರಶ್ನೆ ಉತ್ತರಗಳು. ಇದರಲ್ಲಿ 1991ರಿಂದ ಕೇಳಲಾಗಿರುವ ಪ್ರಶ್ನೆ ಉತ್ತರಗಳನ್ನು ತಿಳಿಸಲಾಗಿದೆ. ಬೌದ್ಧ ಧರ್ಮವು ಎರಡು ಶಾಖೆಗಳಾಗಿ ವಿಭಾಗವಾಯಿತು. ಅವು ಯಾವುವು? ಉತ್ತರ: ಶ್ವೇತಾಂಬರ ಮತ್ತು ದಿಗಂಬರ. ಹರ್ಷಚರಿತವನ್ನು ರಚಿಸಿದವರು ಯಾರು? ಉತ್ತರ: ಬಾಣಭಟ್ಟ. ಮಹಮ್ಮದ್ ಆಳುತ್ತಿದ್ದ ಗಜ್ನಿ ಸಾಮ್ರಾಜ್ಯ ಎಲ್ಲಿದ್ದಿತು? ಉತ್ತರ: ಅಫ್ಘಾನಿಸ್ತಾನ. ವೆಲ್ಲೆಸ್ಲಿ ನೇತೃತ್ವದ ಬ್ರಿಟಿಷ್ ಪಡೆಯಿಂದ ಟಿಪ್ಪು ಸುಲ್ತಾನನು ಶ್ರೀರಂಗಪಟ್ಟಣದಲ್ಲಿ ಎಷ್ಟರಲ್ಲಿ ಕೊಲ್ಲಲ್ಪಟ್ಟನು? ಉತ್ತರ: 1799. ಗೋಲ್ ಗುಂಬಜನ್ನು ನಿರ್ಮಿಸಿದವರು ಯಾರು? ಉತ್ತರ: ಬಿಜಾಪುರದ ಆದಿಲ್ ಶಾಹಿಗಳು. ಕನೋಜ್ನ ಹರ್ಷವರ್ಧನನನ್ನು ಬಾದಾಮಿ ಚಾಲುಕ್ಯರ ಯಾವ ಅರಸ ಸೋಲಿಸಿದನು? ಉತ್ತರ: ಎರಡನೇ ಪುಲಿಕೇಶಿ. ವೆಲ್ಲೆಸ್ಲಿಯ ಪೂರಕ ಮೈತ್ರಿ ವ್ಯವಸ್ಥೆಯನ್ನು ಒಪ್ಪಿಕೊಂಡ ಪ್ರಥಮ ಭಾರತೀಯ ದೊರೆ ಯಾರು? ಹೈದರಾಬಾದ್ನ ನಿಜಾಮ. ಭಾರತದ ರಾಜಧಾನಿಯನ್ನು ಕಲ್ಕತ್ತಾದಿಂದ ದೆಹಲಿಗೆ ಸ್ಥಳಾಂತರಿಸಲಾದ ವರ್ಷ ಯಾವುದು? ಉತ್ತರ: 1911. ಮೈಸೂರು ರಾಜ್ಯವು ಯಾವಾಗ ಅಸ್ತಿತ್ವಕ್ಕೆ ಬಂದಿತು? ಉತ್ತರ: ನವೆಂಬರ್ 1, 1956. ಮೌರ್ಯರು ಮತ್ತು ಗುಪ್ತರ ರಾಜಧಾನಿಯಾಗಿದ್ದ ಪಾಟಲಿಪುತ್ರವನ್ನು ಈಗ ಏನೆಂದು ಕರೆಯುತ್ತಾರೆ? ಉತ್ತರ: ಪಾಟ್ನಾ. ಮೊದಲನೇ ಚಂದ್ರಗುಪ್ತ ಯಾವ ರಾಜವಂಶದ ಪ್ರಮುಖ ರಾಜನಾಗಿದ್ದ? ಉತ್ತರ: ಗುಪ್ತ ಸಾಮ್ರಾಜ್ಯ. ಮೂರನೇ ಪಾಣಿಪತ್ ಯುದ್ಧ ಯಾವಾಗ ನಡೆಯಿತು? ಉತ್ತರ: 1761. ತಾಳಿಕೋಟೆ ಕದನ ಯಾರ ಯಾರ ನಡುವೆ ನಡೆಯಿತು? ಬಹುಮನಿ ಸುಲ್ತಾನರು ಮತ್ತು ವಿಜಯನಗರ ಸಾಮ್ರಾಜ್ಯದವರ ನಡುವೆ ನಡೆಯಿತು. ಬ್ರಹ್ಮ ಸಮಾಜದ ಸ್ಥಾಪಕ ಯಾರು? ಉತ್ತರ: ರಾಜಾರಾಮ್ ಮೋಹನ್ ರಾಯ್. ಬೇಲೂರು ಮತ್ತು ಹಳೆಬೀಡು ದೇವಾಲಯಗಳನ್ನು ನಿರ್ಮಿಸಿದವರು ಯಾರು? ಹೊಯ್ಸಳರು. ಸಿ ರಾಜಗೋಪಾಲಾಚಾರಿ ಯಾರು? ಭಾರತದ ಮೊದಲ ಭಾರತೀಯ ಗವರ್ನರ್ ಜನರಲ್ ಆಗಿದ್ದರು. ಮೊದಲ ದುಂಡು ಮೇಜಿನ ಪರಿಷತ್ ಯಾವಾಗ ನಡೆಯಿತು?
ನವೆಂಬರ್ 1930ರಿಂದ ಜನವರಿ 1931ರವರೆಗೆ ನಡೆಯಿತು. 1905ರಲ್ಲಿ ಬಂಗಾಳವನ್ನು ವಿಭಜನೆ ಮಾಡಿದವರು ಯಾರು? Lord Curzon. ಮಧ್ಯಯುಗದ ಭಾರತವನ್ನಾಳಿದ ಏಕೈಕ ಮಹಿಳೆ ಯಾರು? ರಜಿಯಾ ಸುಲ್ತಾನ್. ಅಕ್ಕಮಹಾದೇವಿ ಯಾರ ರಾಣಿ ಆಗಿದ್ದರು? ಅಮೋಘವರ್ಷ.
ಶ್ರವಣಬೆಳಗೊಳದಲ್ಲಿ ಗೊಮ್ಮಟೇಶ್ವರ ಪ್ರತಿಮೆಯನ್ನು ಸ್ಥಾಪಿಸಿದ್ದು ಯಾರ ಆಳ್ವಿಕೆಯ ಕಾಲದಲ್ಲಿ? ಗಂಗರು.
ಪೋರ್ಚುಗೀಸ್ ನಾವಿಕ ವಾಸ್ಕೋಡಿಗಾಮ ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿದದ್ದು ಯಾವಾಗ? ಕ್ರಿಸ್ತಶಕ 1498 ಮೇ. ಅಮೋಘವರ್ಷನು ಯಾವ ಧರ್ಮಾವಲಂಬಿಯಾಗಿದ್ದನು? ಜೈನ ಧರ್ಮ. ಕೈಲಾಸನಾಥ ದೇವಾಲಯವನ್ನು ನಿರ್ಮಿಸಿದ ರಾಷ್ಟ್ರಕೂಟ ರಾಜ ಯಾರು ಹಾಗೂ ಅದನ್ನು ಕಟ್ಟಿದ ಶಿಲ್ಪಿ ಯಾರು? ಒಂದನೇ ಕೃಷ್ಣ, ಶಿಲ್ಪಿ ವಿಶ್ವಕರ್ಮ. ವಾಸ್ಕೋಡಿಗಾಮನು ಭಾರತದ ಯಾವ ಸ್ಥಳದಲ್ಲಿ ಬಂದಿಳಿದನು? ಉತ್ತರ: ಕಲ್ಲಿಕೋಟೆ. ಯಾರ ಆಳ್ವಿಕೆಯಲ್ಲಿ ದೆಹಲಿ ಪ್ರಥಮವಾಗಿ ಹಿಂದೂಸ್ತಾನದ ರಾಜಧಾನಿಯ ಸ್ಥಾನಮಾನವನ್ನು ಪಡೆಯಿತು? ಇಲ್ತಮಶ್. ಲಾಲಾ ಲಜಪತ್ ರಾಯ್ ಬರೆದ ಪುಸ್ತಕದ ಹೆಸರೇನು? ಹಿಂದ್ ಸ್ವರಾಜ್. ಸೆರೆಮನೆಯಲ್ಲಿ ಇದ್ದಾಗ ಉಪವಾಸ ಸತ್ಯಾಗ್ರಹ ಹೂಡಿ ಅಸುನೀಗಿದ ಹೆಸರಾಂತ ಭಾರತೀಯ ಕ್ರಾಂತಿಕಾರ ಯಾರು? ಜತಿನ್ ದಾಸ್. ಕಾಳಿದಾಸ ಯಾರ ಆಸ್ಥಾನದಲ್ಲಿ ಕವಿಯಾಗಿದ್ದರು? ಎರಡನೇ ಚಂದ್ರಗುಪ್ತ. ಗೀತಗೋವಿಂದ ಕೃತಿಯನ್ನು ರಚಿಸಿದವರು ಯಾರು? ಜಯದೇವ್. ಗೌತಮ ಬುದ್ಧನ ಮೊದಲಿನ ಹೆಸರು ಏನು? ಸಿದ್ಧಾರ್ಥ. ಪಂಜಾಬ್ ಕೇಸರಿ ಎಂದು ಯಾರನ್ನು ಕರೆಯುತ್ತಿದ್ದರು? ಲಾಲಾ ಲಜಪತ್ ರಾಯ್. ಮೊದಲನೇ ಮಹಾಯುದ್ಧ ಆರಂಭವಾದದ್ದು ಯಾವಾಗ? 1914ರಲ್ಲಿ. ಶಬರಮತಿ ಒಂದು ಆಶ್ರಮ. ಪಂಡಿತ್ ನೆಹರು ಹುಟ್ಟಿದ ಸ್ಥಳ ಯಾವುದು? ಅಲಹಾಬಾದ್. ದಕ್ಷಿಣ ಪಥೇಶ್ವರ ಎಂಬ ಬಿರುದು ಯಾರದ್ದು? ಇಮ್ಮಡಿ ಪುಲಿಕೇಶಿ.
ಮೈಸೂರು ಸಂಸ್ಥಾನದಲ್ಲಿ ಯಾವ ದಿವಾನರ ಕಾಲದಲ್ಲಿ ಪ್ರತಿನಿಧಿ ಸಭೆ ಸ್ಥಾಪನೆಗೊಂಡಿತು? ದಿವಾನ್ ರಂಗಚಾರ್ಲು. ಕನಕದಾಸರು ಯಾವ ಸಾಮ್ರಾಜ್ಯದ ಅವಧಿಯಲ್ಲಿ ಇದ್ದರು? ವಿಜಯನಗರ ಸಾಮ್ರಾಜ್ಯ. ಸರ್ ಎಂ ವಿಶ್ವೇಶ್ವರಯ್ಯನವರು ಮೈಸೂರಿನ ದಿವಾನರಾಗಿ ಯಾರ ಕಾಲದಲ್ಲಿ ಸೇವೆಯನ್ನು ಸಲ್ಲಿಸಿದರು? ಕೃಷ್ಣರಾಜ ಒಡೆಯರ್. ಪುರುಷಪುರ ಯಾವ ಸಾಮ್ರಾಟನ ರಾಜಧಾನಿಯಾಗಿತ್ತು? ಕಾನಿಷ್ಕ. ಅಲಹಾಬಾದಿನ ಆಜಾದ್ ಪಾರ್ಕ್ ಯಾರ ಸ್ಮರಣೆಯಲ್ಲಿ ಹೆಸರಿಸಲಾಗಿದೆ? ಚಂದ್ರಶೇಖರ್ ಆಜಾದ್. ಟಿಪ್ಪು ಸುಲ್ತಾನ ರಣಭೂಮಿಯಲ್ಲಿ ಯಾವಾಗ ಮೃತಪಟ್ಟರು? ಮೇ 4, 1799. ಹೋಮ್ ರೂಲ್ ಚಳುವಳಿಯ ನಾಯಕ ಯಾರು? ಅನಿ ಬೆಸೆಂಟ್. ಬ್ರಿಟಿಷ್ ಸರ್ಕಾರವು ಭಾರತ ಸಾಮ್ರಾಜ್ಯವನ್ನು ಯಾವಾಗ ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡಿತು? 1858. ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಇದನ್ನು ನಾನು ಪಡೆಯುತ್ತೇನೆ ಎಂದು ಹೇಳಿದವರು ಯಾರು? Balagangadhara Tilak. Poverty and the Un British Rule in India ಇದನ್ನು ಬರೆದವರು ಯಾರು? ದಾದಾಬಾಯಿ ನವರೋಜಿ. ಅಮೋಘವರ್ಷ ನೃಪತುಂಗ ಯಾವ ರಾಜವಂಶಕ್ಕೆ ಸೇರಿದವನು? ರಾಷ್ಟ್ರಕೂಟರು. ಸರ್ ಮೊಹಮ್ಮದ್ ಇಕ್ಬಾಲ್ ಯಾರು? ಇವರು ಸ್ವತಂತ್ರ ಹೋರಾಟಗಾರರು, ಜಡ್ಜ್ ಮತ್ತು ಕವಿಗಳಾಗಿದ್ದರು. ಮೇಘ ಸಂದೇಶ ಬರೆದವರು ಯಾರು? ಕಾಳಿದಾಸ. ದೇಶಬಂಧು ಎಂದು ಯಾರನ್ನು ಕರೆಯುತ್ತಾರೆ? C.R. Das.